ಸಂಜೆ ಐ ಆರು ಗಂಟೆ ಸುಮಾರಿಗೆ ವಿಜಯಪುರ ನಗರದ ಪಾಲಿಟೆಕ್ನಿಕ್ ಹಾಸ್ಟೆಲ್ ಹತ್ತಿರ ಒಂದು ಹಿಟ್ ಆ್ಯಂಡ್ ಹಿಟ್ ಆ್ಯಂಡ್ ರನ್ ಕೇಸ್ ರಿಪೋರ್ಟ್ ಆಗಿರುತ್ತದೆ ಅದರಲ್ಲಿಯ ಒಬ್ಬರು ವಕೀಲರು ರವಿ ಮೇಲಿನಕೇರಿ ಅನ್ನೋರು ತಮ್ಮ ಸ್ಕೂಟಿಯಲ್ಲಿ ಹೋಗ್ತಿರುವಾಗ ಹಿಂದೆಯಿಂದ ಬಂದು ಒಂದು ಇನೋವಾ ಗಾಡಿ ಅದನ್ನು ಆ ಗಾಡಿಗೆ ಗುದ್ದಿ ಈ ಆ್ಯಕ್ಸಿಡೆಂಟ್ ನಡೆಸಿರುತ್ತದೆ ಮತ್ತು ಅದು ಆ್ಯಕ್ಸಿಡೆಂಟ್ ಆದ ನಂತರ ರವಿಯವರು ಆ ಗಾಡಿ ಕೆಳಗಡೆ ಸಿಕ್ಕಾಕೊಂಡಿರ್ತಾರೆ ಮತ್ತು ಅದನ್ನು ಹಾಗೇನೇ ಗಾಡಿ ನಿಲ್ಲಿಸದೆ ಹೋಗಿ ಆ ಗಾಡಿ ಸುಮಾರು ಎರಡು ಎರಡೂವರೆ ಕಿಲೋಮೀಟರ್ ದೂರದಲ್ಲಿ ಹೋಗಿ ರವಿ ಅವರು ಗಾಡಿ ಕೆಳಗಡೆ ಸಿಕ್ಕಾಕ್ಕೊಂಡು ಮತ್ತು ಆ ಬಾಡಿ ಎರಡೂವರೆ ಕಿಲೋಮೀಟರ್ ಅಷ್ಟು ದೂರದಲ್ಲಿ ಗಾಡಿ ತೊಗೊಂಡು ಹೋಗಿದೆ ಅಲ್ಲಿ ಬಾಡಿ ಬಿದ್ದಿದೆ ಅದು ಆದ ನಂತರ ಆ ಇನೋವಾ ಗಾಡಿ ಅಲ್ಲಿ ನಿಲ್ಲದೆ ಅಲ್ಲಿಂದ ತಪ್ಪಿಸ್ಕೊಂಡು ಹೋಗಿರುತ್ತದೆ ಈ ಸಂದರ್ಭದಲ್ಲಿ ಒಂದು ಕ್ರಿಮಿನಲ್ ಕೇಸ್ ಸಹ ದಾಖಲಾಗಿ ಆಗಿರುತ್ತದೆ ಇದರಲ್ಲಿ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ಕಲಂ ಟು ಏಯ್ಟಿ ಒನ್ ಒನ್ ನಾಟ್ ಸಿಕ್ಸ್ ಒನ್ ಬಿ ಎನ್ ಎಸ್ ಹಾಗೂ ಒನ್ ಏಯ್ಟಿ ಸೆವೆನ್ ಐ ಎಂ ವಿ ಆ್ಯಕ್ಟ್ ಅಡಿಯಲ್ಲಿ ಒಂದು ಹಿಟ್ ಆ್ಯಂಡ್ ರನ್ ಪ್ರಕರಣವನ್ನು ದಾಖಲು ಮಾಡಿ ಮಾಡಿರ್ತೀವಿ ಈ ಕೇಸಲ್ಲಿ ಬಹಳ ಚುರುಕಾಗಿ ಮತ್ತು ಗಂಭೀರತೆಯನ್ನು ಗಂಭೀರವಾಗಿ ಪರಿಗಣಿಸಿ ನಾವು ಇದನ್ನು ತನಿಖೆ ಮಾಡಿರ್ತೀವಿ ಇದರಲ್ಲಿ ಡಿ ವೈ ಎಸ್ ಪಿ ಸಿಟಿ ಗೆಳಿಗಾರ್ ಅವರ ನೇತೃತ್ವದಲ್ಲಿ ತಂಡ ರಚಿಸಿ ಮತ್ತೆ ಇನ್ಸ್ಪೆಕ್ಟರ್ ಗಾಂಧಿ ಚೌಕ್ ಇನ್ಸ್ಪೆಕ್ಟರ್ ಗೋಲ್ ಗುಂಬಜ್ ಇವರು ಎಲ್ಲರೂ ಮತ್ತು ಪಿ ಎಸ್ ಐಗಳು ಎಲ್ಲ ಸೇರಿ ಈ ಕೇಸನ್ನು ಬಹಳ ಚುರುಕಾಗಿ ಮತ್ತು ಗಂಭೀರವಾಗಿ ತನಿಖೆಯನ್ನು ನಡೆಸಿರುತ್ತಾರೆ ಆ ತನಿಖೆ ಕಾಲದಲ್ಲಿ ಗೊತ್ತಿರುವ ಪ್ರಕಾರ ವಿಚಾರ ಏನಂದರೆ ಇದು ಒಂದು ಆಕ್ಸಿಡೆಂಟ್ ಇಲ್ಲದೆ ಒಂದು ಕೋಲೆ ಪ್ರಕರಣ ಆಗಿದೆ ಅಂತ ಕಂಡು ಬಂದಿದೆ ಮತ್ತು ಈ ಕೋಲೆ ಪ್ರಕರಣ ನಡೆಸಿರುವುದು ಯಾವ ಕಾರಣಕ್ಕೆ ಆಗಿದೆ ಯಾರ್ಯಾರು ನಿನ್ನ ಆಗಿದ್ದಾರೆ ಅದರಲ್ಲಿ ಕೆಲವರಿಗೆ ಈಗಾಗಲೇ ನಾವು ದಸ್ ವಶಕ್ಕೆ ಪಡೆದಿದ್ದೀವಿ ಅವರಿಗೆ ನ್ಯಾಯಾಲಯದ ಮುಂದೆ ಹಾಜರುಪಡಿಸಲಾಗುವುದು ಇದರಲ್ಲಿ ಒಂದು ಸೂತ್ರಧಾರ ಆಗಿರುವಂತಹ ಒಬ್ಬ ತುಳಸಿರಾಮ್ ಹರಿಜನ್ ಇವನಿಗೆ ನಾವು ಈಗಾಗಲೇ ವಶದಲ್ಲಿ ವಶಕ್ಕೆ ಪಡೆದಿದ್ದೀವಿ ತುಳಸಿರಾಮ್ ಇವನಿಗೆ ಮತ್ತು ರವಿಗೆ ನಾಲ್ಕು ಐದು ತಿಂಗಳ ಹಿಂದೆ ಒಂದು ಗಲಾಟೆ ಆಗಿರುತ್ತದೆ ಅದರಲ್ಲೇ ರವಿ ಮತ್ತು ಅವರು ಅವ್ರಿಗೆ ಯಾರು ಜೊತೆಯಲ್ಲಿರುವವರು ತುಳಸಿರಾಮ್ಗೆ ಮತ್ತು ಸ್ವಲ್ಪ ಅಪಮಾನ ಅವಮಾನ ಮಾಡಿಸಿದ ಮಾಡಿರ್ತಾರೆ ಹೊಡೆದಿರ್ತಾರೆ ಅದನ್ನು ಮನಸ್ಸಿನಲ್ಲಿಟ್ಟು ವೈಮನಸ್ಸು ಬೆಳೆದಿರುತ್ತದೆ ಮತ್ತು ಆವಾಗ ಆವಾಗ ಈ ಪದೇ ಪದೇ ಈ ಆವಾಗ ನಾಲ್ಕು ಐದು ಹಿಂದೆ ತಿಂಗಳಾದ ಘಟನೆ ಇದು ಆದ ನಂತರ ಸಹ ಈ ಸಣ್ಣ ಪುಟ್ಟ ವಿಚಾರ ನಡೆದಿರುತ್ತದೆ ಸುಮಾರು ಇಪ್ಪತ್ತು ದಿನಗಳ ಹಿಂದೆ ರವಿ ಮೇಲನ್ಕೇರಿ ಮತ್ತು ಅವನೊಂದು ಸ ಅವನ ಸಹೋದರರ ಜೊತೆ ಸೇರಿ ಆ್ಯಲೆಕ್ಸ್ ಗೊಲ್ಲರ್ ಇನ್ನವನಿಗೆ ಅನ್ನೋನಿಗೆ ಕಿಡ್ನ್ಯಾಪ್ ಮಾಡಿರ್ತಾನೆ ಮತ್ತೆ ಹೆದರಿಕೆ ಹಾಕಿರ್ತಾರೆ ನಿನ್ನನ್ನು ಮತ್ತೆ ತುಳಸಿರಾಮನು ಬಿಡೋದಿಲ್ಲ ಇದನ್ನು ಸಹ ಅವರು ಮನಸ್ಸಿನಲ್ಲಿ ಇಟ್ಟಿರ್ತಾನೆ ಇದೆಲ್ಲ ವಿಚಾರ ಆಗಿ ಒಟ್ಟಿಗೆ ಸೇರಿ ಫೈನಲಿ ಇವರು ಒಂದು ಸಂಚು ರೂಪಿಸಿರ್ತಾರೆ ಒಂದು ಪ್ಲ್ಯಾನ್ ಮಾಡಿರ್ತಾರೆ ಇದರ ಬಗ್ಗೆ ಇನ್ನೂ ಹೆಚ್ಚಿನ ತನಿಖೆ ನಾವು ನಡೆಸ್ತಾ ಇದ್ದೀವಿ ಈ ಆ ದಿವಸ ನಡೆದ ಘಟನಾ ಕ್ರಮ ಘಟನಾವಳಿ ಏನಂದರೆ ತುಳಸಿರಾಮ್ ಅವನು ಇದನ್ನು ಪ್ಲ್ಯಾನ್ ಮಾಡಿರ್ತಾನೆ ಮತ್ತು ಅಲ್ಲಿ ಇನೋವಾದಲ್ಲಿ ಬಂದವರು ಅಲೆಕ್ಸ್ ಸದ್ದಾಮ್ ಮತ್ತು ಷಣ್ಮುಖ್ ಈ ಮೂರು ಜನ ಬಂದಿರ್ತಾರೆ ಮತ್ತು ಇಬ್ಬರು ಜನ ವಾಚರ್ ವಾಚರ್ ಸಹ ಇದ್ದಾರೆ ಅದರಲ್ಲಿ ಪ್ರಕಾಶ್ ಇನ್ನು ಅನೋವ ಬೈಕ್ ಮೇಲೆ ವಾಚಿಂಗ್ ಇದ್ದಾನೆ ಅವನು ಫುಲ್ ಡೇ ಬೆಳಗಿಂದ ಮಧ್ಯಾಹ್ನದ ಬೆಳಿಗ್ಗಿಂದ ಸಂಜೆ ತನಕ ಏನು ಮೂಮೆಂಟ್ ಏನಿದೆ ವಕೀಲರ ಮೂಮೆಂಟನ್ನು ನೋಡ್ಕೊಂಡು ಕೂತಿದ್ದಾನೆ ಮತ್ತು ಅದರ ಜೊತೆಗೆ ಮುರುಗೇಶ್ ಅನ್ನೋನು ಸಹ ಇದರಲ್ಲಿ ವಾಚಿಂಗ್ ವಾಚರ್ ಅಂತ ಕೆಲಸ ಮಾಡಿದ್ದಾನೆ ಮತ್ತು ಇವರು ಕೋರ್ಟಿಂದ ಹೊರಗಡೆ ಬಂದಾಗ ಆ ಏರಿಯಾದಿಂದ ಪಾಸ್ ಆಗ್ತಿರುವಾಗ ಮೆಸೇಜ್ ಪಾಸಾಗಿ ಈ ಇನ್ನೋವಾ ಗಾಡಿ ಹಿಂದಿಂದ ಬಂದಿರುತ್ತದೆ ಮತ್ತು ಅದನ್ನು ಹೊಡೆದು ಮುಂದೆ ಇವರು ತಪ್ಪಿಸ್ಕೊಂಡಿರ್ತಾರೆ ಈ ರೀತಿ ಆದದ್ದ ಘಟನಾವಳಿ ಮತ್ತು ಇದರ ಬಲ್ ಇದರಲ್ಲಿ ಒಟ್ಟು ಇಲ್ಲಿವರೆಗೂ ಐದು ಜನರಿಗೆ ನಾವು ದಸ್ತಗಿರಿ ಮಾಡಿ ವಶಕ್ಕೆ ಪಡೆದಿದ್ದೀವಿ ಅವರಿಗೆ ನ್ಯಾಯಾಂಗ ಬಂಧ ಅರೆಸ್ಟ್ ಆ ದಸ್ತಗಿರಿ ಸಹ ಮಾಡಲಾಗಿದೆ ಅವರಿಗೆ ನ್ಯಾಯಾಂಗ ಬಂಧನಕ್ಕೆ ನಾವು ನ್ಯಾಯಾಲಯದ ಮುಂದೆ ಈಗ ಹಾಜರುಪಡಿಸ್ತೀವಿ ಅದರಲ್ಲಿ ತುಳಸಿರಾಮ್ ಹರಿಜನ್ ಪ್ರಕಾಶ್ ಗೋಲ್ಲರ್ ಅಲೆಕ್ಸ್ ಗೋಲ್ಲರ್ ಷಣ್ಮುಖ್ ಮತ್ತು ಮುರುಗೇಶ್ ಈ ಐದು ಜನ ಅರೆಸ್ಟ್ ಆದವರು ಇನ್ನು ಕೆಲವು ಜನ ಅರೆಸ್ಟ್ ಆಗಲಿಕ್ಕೆ ಬಾಕಿ ಇದ್ದಾರೆ ಮತ್ತು ಸಂಚು ಯಾವ ರೀತಿ ರೂಪಿಸಲಾಗಿದೆ ಇನ್ನು ಎಷ್ಟು ಜನ ಇದ್ದಾರೆ ಇನ್ನೂ ಕೆಲವು ಜನ ಅದರಲ್ಲಿ ಭಾಗಿಯಾಗಿದ್ದಾರೆ ಅವರಿಗೆ ಸಹ ಮುಂದಿನ ದಿನಗಳಲ್ಲಿ ಬಂಧಿಸಲಾಗುವುದು ಮತ್ತು ಈ ವಿಚಾರದಲ್ಲಿ ಇನೋವಾ ಗಾಡಿಯನ್ನು ಸಹ ನಾವು ಟ್ರೇಸ್ ಮಾಡಿ ಆ ಗಾಡಿಗೆ ನಂಬರ್ ಪ್ಲೇಟ್ ಯಾವುದು ಇರಲಿಲ್ಲ ಆ ಗಾಡಿಯನ್ನು ಟ್ರೇಸ್ ಮಾಡಿ ಆ ಗಾಡಿ ಸಹ ಅವಶ್ಯಕ ಪಡೆಯಲಾಗಿದೆ ಮತ್ತು ಬೈಕ್ ಏನು ಯೂಸ್ ಮಾಡಿದ್ದಾರೆ ಆ ಬೈಕನ್ನು ಸಹ ನಾವು ಈಗಾಗಲೇ ವಶಕ್ಕೆ ಪಡೆದಿದ್ದೀವಿ ಮತ್ತೆ ಇನ್ನೂ ಕೆಲವು ಸಾಕ್ಷರಗಳನ್ನು ಇನ್ನು ಸಂಗ್ರಹಣೆ ಮಾಡುವುದು ಇನ್ನೂ ಬಾಕಿ ಇದೆ ಈ ಇನೋವಾ ಕಾರ್ ಕ್ಲೂ ಸ್ಟಾರ್ಟ್ ಆಯಿತು ಅಂದರೆ ಫಸ್ಟ್ ಮೊದಲನೇದಾಗಿ ಇಟೆಂಡ್ ಆದ ನಂತರ ನಾವು ಇನೋವಾ ಕಾರ್ಗೋಸ್ಕರ ಒಂದು ಶೋಧ ನಡೆಸಿದ್ದೀವಿ ಆವಾಗ ಇನೋವಾ ಅಲ್ಲಿ ನಿಡುಗುಂದಿಯಲ್ಲಿ ಇರುವಂಥ ಒಬ್ಬರು ಆನಂದ್ ಆತಾಲಟ್ಟಿ ಇವರಿಗೆ ಸೇರಿದ್ದ ಕಾರ್ ಅದು ಇವರು ಓನರ್ಶಿಪ್ದು ಕಾರ್ ಇವರು ಏನೋ ಗ್ಯಾಮ್ಲಿಂಗ್ ಮಾಡ್ತಿರುವಾಗ ಅಥವಾ ಹಣ ಕಳೆದು ಈ ಆರೋಪಿ ಕಡೆಯಿಂದ ಒಂದು ಲಕ್ಷ ಹಣವನ್ನು ಪಡೆದಿರುತ್ತಾರೆ ಇವರು ಹಣ ಕೊಡದಿರೋದ್ರಿಂದ ಆರೋಪಿಗಳು ಇವರಿಂದ ಆ ಗಾಡಿಯನ್ನು ತಗೊಂಡು ಹೋಗಿರ್ತಾರೆ ಅವರೇ ಬಂದು ನಮಗೆ ಎಲ್ಲ ಇದು ವಿಚಾರ ಹೇಳಿದ ನಂತರ ಯಾರ್ಯಾರು ಆರೋಪಿ ಇದ್ದಾರೆ ಎಲ್ಲ ಪೂರ್ತಿ ಲಿಂಕ್ ಎಸ್ಟಾಬ್ಲಿಷ್ ಆಗಿರುತ್ತದೆ ಮತ್ತು ಇವರು ಎಲ್ಲ ಆರೋಪಿಗಳು ಅವ್ರ ಮೇಲೆ ಯಾವುದೋ ಒಂದು ಕೇಸಿದೆ ತುಚರಾ ಮೇಲೆ ಕೋಲೆ ಪ್ರಕರಣ ಸೇರಿದಂತೆ ಐದು ಬೇರೆ ಬೇರೆ ಪ್ರಕರಣಗಳು ಇದ್ದಾವೆ ಪ್ರಕಾಶ್ ಮೇಲೆ ಸಹ ಎ ಪಿ ಎಮ್ ಸಿ ಠಾಣೆಯಲ್ಲಿ ಒಂದು ಮರ್ಡರ್ ಕೇಸ್ ದಾಖಲಾಗಿದೆ ಒಂದು ಶನುಖ್ ಮೇಲೆ ಸಹ ಬಬಲೇಶ್ವರ್ ಪೊಲೀಸ್ ಸ್ಟೇಷನಲ್ಲಿ ಒಂದು ಕೊಲೆ ಕೇಸ್ ದಾಖಲಾಗಿದೆ ಇವನು ಮುರುಗೇಶ್ ಮೇಲೆ ಸಹ ನಾಲ್ಕು ಬೇರೆ ಬೇರೆ ಕೇಸಸ್ ಇದ್ದಾವೆ ಅದರಲ್ಲಿ ಎರಡು ರಾಬರಿ ಕೇಸಸ್ ಸಹ ಇದ್ದಾವೆ ಒಂದು ಮರ್ಡರ್ ಕೇಸಲ್ಲಿ ಸಹ ಅವನು ಭಾಗಿಯಾಗಿರ್ತಾನೆ ಸೊ ಇದೆಲ್ಲರೂ ನೋನ್ ಅಫೆಂಡರ್ಸ್ ಬೇರೆ ಬೇರೆ ಕೇಸಸ್ ಅಲ್ಲಿ ಇದಕ್ಕಿಂತ ಮುಂಚೆ ಭಾಗಿಯಾದವರು ವಕೀಲರ ಮೇಲೆ ಸಹ ಪ್ರಕರಣಗಳು ಇದ್ದಾವೆ ಎರಡು ಪ್ರಕರಣಗಳು ಕೇಸಸ್ ರಿಜಿಸ್ಟರ್ ಆಗಿದೆ ಮೇಲೆ ಇದೆ ಅದು ಮಾಹಿತಿ ಕೊಡ್ತೀನಿ ಇವ್ರ ಇವರ ಮೇಲೆ ಏನೇನು ಕೇಸಸ್ ಆಗಿವೆ ಎಲ್ಲ ಮಾಹಿತಿ ನಿಮಗೆ ಕೊಡ್ತೀನಿ ಇದರಲ್ಲಿ ಇನ್ನೂ ನಾವು ತನಿಖೆ ನಡೆಸ್ತಾ ಇದ್ದೀವಿ ಯಾಕೆಂದ್ರೆ ಇನ್ನು ಕೆಲವು ಸಾಕ್ಷ ನಾನು ಹೇಳಿದಾಗೆ ಈಗ ಜಸ್ಟ್ ಇನಿಷಿಯಲ್ ಇನ್ವೆಸ್ಟಿಗೇಷನ್ ಅದರಲ್ಲಿ ಇನ್ನೂ ಕೆಲವು ಸಾಕ್ಷರಗಳನ್ನು ನಾವು ಇನ್ನೂ ರಿಕವರಿ ಮಾಡಲಿಕ್ಕೆ ಬಾಕಿ ಇದೆ ಇವರಿಗೆ ನಾವು ಕೆಲವರಿಗೆ ಮತ್ತೆ ಪೊಲೀಸ್ ಕಸ್ಟಡಿ ಸಹ ತಗೋಬೇಕಾಗುತ್ತೆ ಪೊಲೀಸ್ ಕಸ್ಟಡಿಯಲ್ಲಿ ತಗೊಂಡು ಅವರಿಗೆ ಇನ್ನೂ ಹೆಚ್ಚಿನ ವಿಚಾರಣೆಗೆ ಒಳಪಡಿಸಬೇಕಾಗತ್ತೆ ಏನು ಅದು ಈಗಲೇ ಹೇಳೋಕ್ಕೆ ಆಗಲ್ಲ ಅಟ್ಲೀಸ್ಟ್ ಒಬ್ಬ ಆದರೂ ಖಂಡಿತ ಇದ್ದಾನೆ ಸೊ ಒಬ್ಬಂದು ಹೆಸರು ಬಂದಿದೆ ಅವನಿಗೆ ಸಹ ಈ ಒಬ್ಬ ಇದ್ದಾನೆ ಇನ್ನೊಬ್ಬನದು ಹೆಸರು ಬಂದಿದೆ ನಾವು ನೋಡ್ತೀವಿ ಯಾರ್ಯಾರು ಎಲ್ಲ ಯಾವ ರೀತಿ ಸಿಗ್ತಾರೆ ಇನ್ನು ಹೆಚ್ಚು ವಿಚಾರಣೆ ಮಾಡುವಾಗ ಪ್ಲಸನ್ನು ಟೆಕ್ನಿಕಲ್ ಅನಾಲಿಸಿಸ್ ಇರ್ತದೆ ಎಲ್ಲ ವಿಷಯಗಳನ್ನು ನಾವು ಮಾಡ್ತೀವಿ ಅವರು ಜುಮ್ನಾಳ್ ಕ್ರಾಸ್ ಹತ್ತಿರ ತನಕ ಹೋಗಿದ್ದಾರೆ ಅದು ಆದ ನಂತರ ಅಲ್ಲಿಂದ ಮುಂದೆ ತಪ್ಪಿಸ್ಕೊಂಡಿರ್ತಾರೆ ಮತ್ತೆ ಒಬ್ಬ ಕೆಳಗೆ ಇರೀತಾನೆ ಇನ್ನೊಬ್ರು ಮತ್ತೆ ಬೇರೆ ಬೇರೆ ದಿಶೆಯಲ್ಲಿ ಹೋಗಿರ್ತಾರೆ ಆ ರೀತಿಯಾಗಿದೆ ಸಿಟಿಯಲ್ಲಿ ಬಹಳಷ್ಟು ಸಮಯ ಕಾದಿದ್ದಾರೆ ಅವರು ಕೋರ್ಟ್ ಅಲ್ಲಿ ಕಾದು ವೇಟ್ ಮಾಡಿ ಯಾವಾಗ ವಕೀಲರು ಹೊರಗಡೆ ಬರ್ತಾರೆ ಅವಾಗ ಹಿಂದೆಯಿಂದ ಹಿಂಬಾಲಿಸ್ಕೊಂಡು ಬರ್ತಾರೆ ಮತ್ತು ಘಟನೆ ಆದ ನಂತರ ಅಲ್ಲಿ ಜಾಸ್ತಿ ಸಮಯದಿಂದ ಉಳಿದಿಲ್ಲ ಕೆಳಗಡೆ ಕೆಳಗಡೆ ಇಳಿದು ಬೇರೆ ಡೈರೆಕ್ಷನ್ ಅಲ್ಲಿ ಹೋಗ್ಬಿಡ್ತಾರೆ ಅದು ಎಲ್ಲ ಎಸ್ಟಾಬ್ಲಿಷ್ ಮಾಡಬೇಕು ಇವ್ರೆ ನಾನು ಈಗಲೇ ಹೇಳಿದ ಹಾಗೆ ಇದರಲ್ಲಿ ಬೇರೆ ಯಾರಿಗೆ ಯಾವ ರೀತಿ ಘಟನೆ ಆಗಿದೆ ಅಥವಾ ಸೀಕ್ವೆನ್ಸ್ ಆಫ್ ಈವೆಂಟ್ಸ್ ಅದು ಎಲ್ಲ ನಾವು ಇನ್ನೂ ಹೆಚ್ಚು ಸಾಕ್ಷಾತ್ಗಳನ್ನು ಸಂಗ್ರಹಿಸಬೇಕಾಗಿದೆ ಅದನ್ನು ನಾವು ಮಾಡ್ತೀವಿ ಅದು ಏನು ನೋಡ್ತೀವಪ್ಪ ಅದನ್ನು ಎಕ್ಸಾಕ್ಟ್ ಆಗಿ ಏನು ನೋಡಬೇಕಾಗುತ್ತೆ ಹೇಳ್ತಾ ಇದ್ದಾರೆ ನಾನು ಚೆಕ್ ಮಾಡ್ತೀವಿ ನಾವನ್ನು ನೋಡಿ ಈಗಲೇ ಇನಿಷಿಯಲ್ ಇನ್ವೆಸ್ಟಿಗೇಷನ್ ಅಷ್ಟೇ ಫಸ್ಟ್ ನೋಡಿ ಪ್ರಕರಣ ದಾಖಲಾಗುವಾಗ ಒಂದು ಹಿಟ್ ಅಂಡರ್ ಪ್ರಕರಣ ಆಗಿತ್ತು ಸೊ ನಾವು ಮೊದಲನೇ ಚಾಲೆಂಜ್ ಇತ್ತು ಗಾಡಿ ಹುಡ್ಕೋದು ಆ ಗಾಡಿಯನ್ನು ಬಹಳ ಚುರುಕಾಗಿ ನಾವು ಎಲ್ಲ ಕಂಟಿನ್ಯೂಸ್ ಬೆನ್ನತ್ತಿ ಗಾಡಿ ಹುಡುಕಿದಿವಿ ಮತ್ತೆ ಒಂದೊಂದು ಒಂದೊಂದು ವಿಚಾರ ಗೊತ್ತಾಗ್ತಾ ಇದೆ ಸೊ ಇನಿಷಿಯಲ್ ಈಗ ಏನು ಇಲ್ಲಿವರೆಗೇನು ತಿಳಿದು ಬಂದಿದೆ ಅಷ್ಟು ಇನ್ವೆಸ್ಟಿಗೇಷನ್ ಅಲ್ಲಿ ನಾವು ಐದು ಜನ ಅರೆಸ್ಟ್ ಮಾಡಿದ್ದೀವಿ ಇನ್ನು ನೋಡ್ತೀವಿ ಇನ್ನು ಇಂಟ್ರಾಗೇಷನ್ ಕಸ್ಟಡಿಯಲ್ಲಿ ಇಂಟ್ರಗೇಷನ್ ಸಹ ಬಾಕಿ ಇದೆ ಮಾಡ್ತೀವಿ